ಆತ ಪೊಲೀಸ್ ಕಾನ್ಸ್ಟೇಬಲ್. ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ನಡೆದ ಆತನ ಕೊಲೆ ಆಂಧ್ರದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಯಾಕಂದ್ರೆ ಆತ ತನ್ನ ಮುದ್ದಿನ ಮಡದಿಯ ಕೈಯಲ್ಲೇ ಕೊಲೆಯಾಗಿದ್ದ. ಹಾಗಾದ್ರೆ ಅವನ ಕೊಲೆಗೆ ಕಾರಣವೇನು? ಕೊಂದಿದ್ದು ಯಾರು? ಗಂಡ ಹೆಂಡತಿ ನಡುವೆ ನಡೆದಿದ್ದಾದ್ರೂ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಈತನ ಹೆಸರು ರಮೇಶ್. 2009ರ ಬ್ಯಾಚಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೆಲೆಕ್ಟ್ ಆಗಿದ್ದ. 2012ರಲ್ಲಿ ಶಿವಾನಿ ಅನ್ನೋ ಬ್ಯೂಟಿ ಜೊತೆ ರಮೇಶ್ಗೆ ಮದುವೆಯಾಗಿತ್ತು. ಶಿವಾನಿಯ ಬ್ಯೂಟಿ ಹಾಗೂ ಅವಳ ಬಾಡಿ ಶೇಪ್ಗೆ ಮರಳಾಗಿದ್ದ ರಮೇಶ್ ಅವಳ ಕೊರಳಿಗೆ ತಾಳಿ ಕಟ್ಟಿದ್ದ. ಆದ್ರೆ ಅದೇ ಬ್ಯೂಟಿ ತನ್ನ ಪಾಲಿಗೆ ಸಾವಾಗಿ ಕಾಡುತ್ತೆ ಅಂತ ಆತ ಕನಸು ಮನಸ್ಸಿನಲ್ಲಿಯೂ ಅನ್ಕೊಂಡಿರ್ಲಿಲ್ಲ. ಹೆಂಡತಿಯ ಕಾಮೋನ್ಮಾದದ ಬಾಣಗಳು ಅವನ ಜೀವದ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತೆ ಅಂತ ರಮೇಶ್ ಯಾವತ್ತೂ ಊಹಿಸಿರ್ಲಿಲ್ಲ. ರಮೇಶ್ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಒಳ್ಳೆ ಸಂಬಳ, ಸಂಬಳದ ಜೊತೆಗೆ ಕೈತುಂಬ ಕಮಾಯಿ ಬರೋ ಕೆಲಸ ಬೇರೆ. ಹೀಗಾಗಿ ರಮೇಶ್ ತನ್ನ ಹೆಂಡತಿಯನ್ನ ಚೆನ್ನಾಗೇ ನೋಡ್ಕೊಳ್ತಿದ್ದ. ಈತನಿಗೆ ಎರಡು ಹೆಣ್ಣು ಮಕ್ಕಳು ಕೂಡ ಇದ್ವು. ಇಬ್ಬರು ಹೆಣ್ಣು ಮಕ್ಕಳೇ ಆಗಿದ್ರಿಂದ ಮಕ್ಕಳನ್ನ ಕಂಡ್ರೆ ರಮೇಶ್ ಪ್ರಾಣ ಕೊಡ್ತಿದ್ದ. ತನ್ನ ಮಕ್ಕಳನ್ನ IPS ಮಾಡಿಸ್ಬೇಕು, ನಾನು ಎಲ್ರಿಗೂ ಸೆಲ್ಯೂಟ್ ಮಾಡೋ ಜಾಗದಲ್ಲೇ ನನ್ನ ಮಕ್ಕಳು ಎಲ್ಲರ ಕೈಯಲ್ಲೂ ಸೆಲ್ಯೂಟ್ ಮಾಡಿಸ್ಕೋಬೇಕು ಅಂತ ಆತ ನೂರಾರು ಕನಸನ್ನ ಕಂಡಿದ್ದ. ಹೀಗೆ ಸಾಕ್ತಿದ್ದ ಇವರ ಸುಂದರ ಸಂಸಾರದ ಮೇಲೆ ಎದುರು ಮನೆಯಲ್ಲೇ ಇದ್ದ ರಾಮರಾವ್ ಎಂಬಾತನ ಕಣ್ಣು ಬಿದ್ದಿತ್ತು. ಕ್ಯಾಬ್ ಡ್ರೈವರ್ ಆಗಿದ್ದ ರಾಮರಾವ್ಗೆ ಶಿವಾನಿಯ ಮೈಮಾಟ ಅವನ ಕಣ್ಣು ಕುಕ್ಕಿತ್ತು. ಹೇಗೋ ರಮೇಶ್ನ ಪರಿಚಯ ಮಾಡ್ಕೊಂಡಿದ್ದ ರಾಮರಾವ್ ಯಾವುದಾದ್ರೂ ಒಂದು ನೆಪ ಹೇಳಿ ರಮೇಶ್ ಮನೆಗೆ ಬಂದು ಹೋಗ್ತಿದ್ದ. ಇತ್ತ ಶಿವಾನಿಗೂ ರಾಮರಾವ್ ಮೇಲೆ ಕಣ್ಣು ಬಿದ್ದಿತ್ತು. ಕಣ್ಣೋಟದಲ್ಲೇ ರಾಮರಾವ್ ಮೇಲೆ ಶಿವಾನಿ ಕಾಮದ ಬಾಣಗಳನ್ನ ಬಿಡ್ತಿದ್ಲು. ಆಗಾಗ ಮನೆಗೆ ಬರ್ತಿದ್ದ ರಾಮರಾವ್ಗೆ ಶಿವಾನಿ ಕಾಫಿ, ಟೀ, ತಿಂಡಿ ಅಂತೆಲ್ಲ ಉಪಚಾರ ಮಾಡ್ತಿದ್ಲು. ಹೀಗೆ ಮಾಡೋ ಟೈಮಲ್ಲೇ ಇಬ್ಬರ ಕಣ್ಣೋಟ ಒಂದಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನೇನಿದೆ, ಕಣ್ಣು ಕಣ್ಣು ಬೆರೆತಾಗಿತ್ತು, ಕೈ ಕೈ ಸೋಕಿತ್ತು. ಇನ್ನು ಇಬ್ಬರ ದೇಹ ಸೇರೋದೊಂದೇ ಬಾಕಿ ಇತ್ತು. ಒಂದು ದಿನ ರಮೇಶ್ ಡ್ಯೂಟಿಗೆ ಹೋಗ್ತಿದ್ದಂತೆ ರಾಮರಾವ್ ಶಿವಾನಿಯ ಮನೆಗೆ ನುಗ್ಗಿದ್ದ. ಗಂಡನಿಲ್ಲದ ಟೈಮಲ್ಲಿ ಮನೆಗೆ ಬಂದ ರಾಮರಾವ್ನ ನೋಡಿ ಶಿವಾನಿಗೆ ನೀರು ಜಿನುಗೋಕೆ ಶುರುವಾಗಿತ್ತು. ಕಣ್ಣು ಕಣ್ಣು ಬೆರೆತು ಸುಮಾರು ದಿನಗಳಾದ್ರೂ ಮೈ ಬೆರೆಯೋ ಟೈಮ್ಗಾಗಿ ಇಬ್ರು ಕಾದು ಕುಳಿತಿದ್ರು. ಹೀಗೆ ಆ ದಿನ ಬಂದ ರಾಮರಾವ್ ಮುಂದೆ ಶಿವಾನಿ ಸೆರಗು ಜಾರಿಸಿ ಬೆತ್ತಲಾಗ್ತಿದ್ದಂತೆ ರಾಮರಾವ್ ಅವಳ ಬತ್ತಿ ಹೋಗಿದ್ದ ಚಿಲುಮೆಯಲ್ಲಿ ನೀರು ಜಿನುಗಿಸೋಕೆ ಮುಂದಾಗಿದ್ದ. ಹೀಗೆ ಮೊದಲ ಮಿಲನ ಮಹೋತ್ಸವದಲ್ಲೇ ರಾಮರಾವ್ ಶಿವಾನಿಗೆ ಹುಚ್ಚೇರಿಸಿದ್ದ. ರಾಮರಾವ್ ಹೊಡೆತಕ್ಕೆ ಸಿಲುಕಿದ್ದ ಶಿವಾನಿ ನೋವಲ್ಲೂ ಸುಖವಿದೆ ಅಂತ ಕಾಮರಾಗದಲ್ಲೇ ಕರಗಿ ಹೋಗಿದ್ಲು. ಅಂದಿನಿಂದ ರಾಮರಾವ್ ಮನೆಯಲ್ಲಿ ಶಿವಾನಿ ಒಂಟಿಯಾಗಿ ಇರೋದನ್ನ ಕನ್ಫರ್ಮ್ ಮಾಡಿಕೊಂಡು ಶಿವಾನಿಯ ಬುಡ ಕುಟ್ಟೋಕೆ ಬರ್ತಿದ್ದ. ಇದೆಲ್ಲ ಅಮಾಯಕ ಗಂಡನಿಗೆ ಕಿಂಚಿತ್ತು ಅನುಮಾನ ಬಾರದಂತೆ ಶಿವಾನಿ ಮ್ಯಾನೇಜ್ ಮಾಡ್ತಿದ್ಲು. ಹೀಗೆ ಶಿವಾನಿ ಎದುರು ಮನೆಯ ರಾಮರಾವ್ ಜೊತೆ 1.5 ವರ್ಷದವರೆಗೂ ಇವಳ ಕಾಮದಾಟವನ್ನ ಮುಂದುವರೆಸಿದ್ಲು. ರಾತ್ರಿ ಕಟ್ಕೊಂಡವನ ಜೊತೆ ಮಂಚವೇರಿದ್ರೆ ಬೆಳಗ್ಗೆ ಇಟ್ಕೊಂಡವನ ಜೊತೆ ಶಿವಾನಿ ಬೆತ್ತಲಾಗಿ ಬೆವರು ಹರಿಸ್ತಿದ್ಲು. ಹೀಗೆ ಹಗಲು ರಾತ್ರಿ ಅನ್ನದೇ ಶಿವಾನಿ ಇಬ್ಬಿಬ್ಬರ ಜೊತೆ ಬೆವರು ಹರಿಸಿ ಕಷ್ಟಪಡ್ತಿದ್ಲು.
ಹೂಸು ಮತ್ತೆ ಹಾದರ ಜಾಸ್ತಿ ಹೊತ್ತು ಬಚ್ಚಿಡೋಕೆ ಆಗಲ್ಲ ಅನ್ನೋ ಗಾದೆಯನ್ನ ನಾವು ಇತ್ತೀಚೆಗಷ್ಟೇ ಕಂಡು ಹಿಡಿದಿದ್ದೀವಿ. ಆದ್ರೆ ಶಿವಾನಿ ಹಾಗೂ ರಾಮಾರಾವ್ ನಡುವಿನ ಅಫೇರ್ ಬಗ್ಗೆ ತಿಳ್ಕೊಳ್ಳೋಕೆ ಇವಳ ಗಂಡ ರಮೇಶ್ಗೆ 1.5 ವರ್ಷ ಟೈಮ್ ಬೇಕಾಯ್ತು. ಹೆಂಡತಿಯ ಪಲ್ಲಂಗದಾಟದ ಬಗ್ಗೆ ಗೊತ್ತಾಗ್ತಿದ್ದಂತೆ ಶಿವಾನಿ ಗಂಡ ರಮೇಶ್ ಇಬ್ಬರು ಮಕ್ಕಳಿದ್ರು ನಿನಗೇನು ತೆವಲು ಅಂತ ಅವಳ ಸೀರೆಯನ್ನ ಉದುರಿಸಿದ್ದ. ಇನ್ನೊಂದು ಸಲ ಬೇಲಿ ಹಾರದಂತೆ ಹೆಂಡತಿಗೆ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೂ ಶಿವಾನಿ ಮಾತ್ರ ಇವಳ ಬೇಲಿ ಹಾರೋ ಬುದ್ಧಿಯನ್ನ ಬಿಟ್ಟಿರ್ಲಿಲ್ಲ. ಗಂಡನಿಗೆ ಚಟ್ಟ ಕಟ್ಟಿದ್ರು ಸರಿ, ಊರಿನವರ ಮುಂದೆ ಮಾನ ಹೋದ್ರೂ ಪರವಾಗಿಲ್ಲ, ಆದ್ರೆ ರಾಮರಾವ್ ಜೊತೆಗಿನ ತೊಡೆ ಅಗಲಿಸೋ ಕೆಲಸ ಕಳ್ಕೊಳ್ಳೋಕೆ ಶಿವಾನಿ ರೆಡಿ ಇರ್ಲಿಲ್ಲ. ಇದೇ ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆಯಾಗ್ತಿದ್ರು. ಶಿವಾನಿ ಮಾತ್ರ ರಾಮಾರಾವ್ ಎದುರು ಕಾಲು ಅಗಲಿಸೋದನ್ನ ಬಿಟ್ಟಿರ್ಲಿಲ್ಲ. ಹೆಂಡತಿಗೆ ಬುದ್ಧಿ ಮಾತು ಹೇಳಿ ಸಾಕಾದ ರಮೇಶ್, ನನ್ನ ಮಕ್ಕಳನ್ನ ನನ್ನ ಹತ್ರ ಬಿಟ್ಟು ನೀನು ಹೇಗಾದ್ರೂ ಹೋಗಿ ಸಾಯಿ, ಯಾರ ಜೊತೆನಾದ್ರೂ ಹೋಗಿ ಇತ್ಕೋ, ನನ್ನ ಮರ್ಯಾದೆ ಕಳೀಬೇಡ ಅಂತ ಹೆಂಡತಿಗೆ ವಾರ್ನಿಂಗ್ ಜೊತೆಗೆ ಭರ್ಜರಿ ಆಫರ್ ಕೂಡ ಕೊಟ್ಟಿದ್ದ. ಆದ್ರೆ ಗಂಡನ ಒಳ್ಳೆಯತನವನ್ನ ಅರ್ಥ ಮಾಡಿಕೊಳ್ಳದ ಶಿವಾನಿ ಮಕ್ಕಳು ಹಾಗೂ ಬಾಯ್ ಫ್ರೆಂಡ್ ಇಬ್ರೂ ಬೇಕು ಅನ್ನೋ ಯೋಜನೆಯನ್ನ ಹಾಕಿದ್ಲು. ಇಬ್ಬರು ಹೆಣ್ಣು ಮಕ್ಕಳ ಭವಿಷ್ಯದ ಬಗ್ಗೆ ಶಿವಾನಿ ಯೋಚನೆ ಮಾಡಿರ್ಲಿಲ್ಲ. ಕಾಮದ ಹೆಬ್ಬಯಕ್ಕೆ ಅವಳನ್ನ ಕುರುಡಾಗಿಸಿತ್ತು. ಆಗ್ಲೇ ನನ್ನ ಗಂಡ ನನ್ನ ಬಾಯ್ ಫ್ರೆಂಡ್ ಜೊತೆ ಸೇರೋಕೆ ಬಿಡ್ತಿಲ್ಲ, ಇವನನ್ನ ಮುಗಿಸಿದ್ರೆ ಡಿಪಾರ್ಟ್ಮೆಂಟ್ನಿಂದ ಹಣ ಬರುತ್ತೆ, ಮಕ್ಕಳು ನನ್ನ ಹತ್ರನೇ ಇರ್ತಾವೆ, ಬಂದ ಹಣದಲ್ಲಿ ಬಾಯ್ ಫ್ರೆಂಡ್ ರಾಮಾರಾವ್ ಜೊತೆ ಬಿಂದಾಸಾಗಿ ಲೈಫ್ ಸೆಟಲ್ ಮಾಡ್ಕೋಬಹುದು ಅಂತ ಶಿವಾನಿ ಗಂಡನ ಕೊಲೆಗೆ ಸ್ಕೆಚ್ ಹಾಕಿದ್ಲು. ಇದೇ ವಿಷಯವನ್ನ ಪ್ರಿಯಕರನಿಗೆ ಹೇಳ್ತಿದ್ದಂತೆ ಅವನು ಕೂಡ ರಮೇಶ್ ಕೊಲೆಗೆ ಶಿವಾನಿ ಜೊತೆ ಕೈ ಜೋಡಿಸಿದ್ದ. ಪಕ್ಕಾ ಪ್ಲಾನ್ನಂತೆ ಶಿವಾನಿ 2023ರ ಆಗಸ್ಟ್ 2ರಂದು ರಾತ್ರಿ ಗಂಡನಿಗೆ ಸ್ಪೆಷಲ್ ಆಗಿ ತಲೆ ಮಾಂಸ ಮಾಡಿ ಬಡಿಸಿದ್ಲು. ತಲೆ ಮಾಂಸ ಮಾಡಿ ಇಟ್ಟೋಳು ನನ್ನ ತಲೆ ತೆಗಿಬೋದು ಅನ್ನೋದನ್ನ ರಮೇಶ್ ಅರ್ಥ ಮಾಡ್ಕೊಂಡಿದ್ದ ಅನ್ಸುತ್ತೆ. ಯಾಕಂದ್ರೆ ಶಿವಾನಿ ಪಕ್ಕದಲ್ಲೇ ಕೂತ್ಕೊಂಡು ತನ್ನ ಕೈಯಾರೆ ಗಂಡನ ಗ್ಲಾಸ್ಗೆ ಎಣ್ಣೆ ಹಾಕ್ತಾ ಅವನಿಗೆ ಕಿಕ್ಕೇರಿಸ್ತಿದ್ಲು. ಗಂಡ ಪೆಗ್ ಮೇಲೆ ಪೆಗ್ ಹಾಕ್ತಿದ್ರೆ ಶಿವಾನಿ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಗಂಡನ ಕ್ಲೈಮ್ಯಾಕ್ಸ್ಗೆ ಸ್ಕ್ರಿಪ್ಟ್ ನ ರೆಡಿ ಮಾಡ್ಕೊಳ್ತಿದ್ಲು. ನನ್ನ ಬಗ್ಗೆ ಒಂದೆರಡು ಮಾತೇಳು, ನಾನು ವಿಡಿಯೋ ಮಾಡ್ಕೋತೀನಿ ಅಂತ ಶಿವಾನಿ ಅಂದಿದ್ಲು. ಕುಡಿದ ಮತ್ತಿನಲ್ಲಿದ್ರು ರಮೇಶ್ ನನ್ನ ಹೆಂಡ್ತಿನೇ ನನಗೆ ಲೈಫು, ಆದ್ರೆ ನಾನು ಇವತ್ತು ಜೀವಂತವಾಗಿದ್ದೀನಿ, ನಾಳೆ ಬದುಕಿರ್ತೀನೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ದ. ಆದ್ರೆ ಅದೇ ಅವನ ಕೊನೆ ಮಾತಾಗಿತ್ತು. ಯಾಕಂದ್ರೆ ಮತ್ತಲ್ಲೇ ರಮೇಶ್ ನಿದ್ರೆಗೆ ಜಾರಿದ್ದ. ಇತ್ತ ಎದುರು ಮನೆಯ ರಾಮರಾವ್ ತನ್ನ ಲವರ್ ಈಗ ಕರೀತಾಳೆ ಆಗ ಕರೀತಾಳೆ ಅಂತ ಬಾಗಿಲನ್ನ ನೋಡ್ತಾ ಕಾದು ಕೂತಿದ್ದ. ಇತ್ತ ಶಿವಾನಿ ಗಂಡನಿಗೆ ಮತ್ತೇರಿಸಿ ಮಲಗಿಸಿದ್ಲು. ಇಬ್ಬರು ಮಕ್ಕಳನ್ನ ಬೇರೊಂದು ರೂಮಲ್ಲಿ ನಿದ್ದೆ ಮಾಡಿಸಿದ್ಲು. ಎಲ್ರೂ ಮಲಗಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡ ಶಿವಾನಿ ಗಂಡನ ಪಾಲಿಗೆ ಕಾಲಯಮನಾಗಿದ್ದ ರಾಮರಾವ್ನ ಸನ್ನೆ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಯಮಪಾಶ ಹಿಡಿದು ಓಡೋಡಿ ಬಂದ ರಾಮರಾವ್ ಕೈಗೆ ಸಿಕ್ಕ ತಲೆದಿಂಬು ತಗೊಂಡು ರಮೇಶ್ ಮುಖದ ಮೇಲೆ ಗಟ್ಟಿಯಾಗಿ ಒತ್ತಿ ಹಿಡಿದಿದ್ದ. ಎದೆ ಮೇಲೆ ಕೂತ್ಕೊಂಡು ರಮೇಶ್ನ ಉಸಿರುಗಟ್ಟಿಸಿದ್ದ. ರಮೇಶ್ ಒದ್ದಾಡದಂತೆ ಪರಮಪತಿವ್ರತೆ ಶಿವಾನಿ ಗಂಡನ ಕಾಲುಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಪಾದ ಸೇವೆ ಮಾಡಿದ್ಲು. ಅಲ್ಲಿಗೆ ತನ್ನ ಸಂಸಾರದ ಬಗ್ಗೆ ನೂರಾರು ಕನಸಿನ ಗೋಪುರ ಕಟ್ಟಿಕೊಂಡಿದ್ದ ರಮೇಶ್ ತನ್ನ ಕನಸುಗಳನ್ನ ನನಸು ಮಾಡಿಕೊಳ್ಳೋಕು ಮೊದಲೇ ತಾಳಿ ಕಟ್ಟಿದ್ದ ಹೆಂಡತಿಯ ಕೈಯಲ್ಲೇ ಪ್ರಾಣವನ್ನ ಕಳೆದುಕೊಂಡಿದ್ದ. ರಮೇಶ್ ಉಸಿರು ನಿಲ್ಲಿಸ್ತಿದ್ದಂತೆ ಇಬ್ರು ಹೈಫೈ ಹೊಡ್ಕೊಂಡಿದ್ರು. ಬಾಯ್ ಫ್ರೆಂಡ್ನ ಅಪ್ಪಿ ಮುತ್ತಿಟ್ಟ ಶಿವಾನಿ ಗಂಡ ಸತ್ತ ಖುಷಿಯಲ್ಲೇ ಅವನನ್ನ ಬೆಡ್ರೂಮ್ಗೆ ಎಳ್ಕೊಂಡು ಹೋಗಿ ಅವನ ಜೊತೆ ಬೆತ್ತಲಾಗಿದ್ಲು. ಬಳಿಕ ಸೂರ್ಯೋದಯಕ್ಕೂ ಮೊದಲೇ ಅವನನ್ನ ಮನೆಯಿಂದ ಕಳಿಸಿದ್ಲು. ಸೂರ್ಯೋದಯ ಆಗ್ತಿದ್ದಂತೆ ನನ್ನ ಗಂಡ ಎದೊಳ್ತಿಲ್ಲ, ಕೈಕಾಲು ಆಡಿಸ್ತಿಲ್ಲ ಅಂತ ಅಕ್ಕಪಕ್ಕದ ಮನೆಯವರ ಜೊತೆಗೆ ಪೊಲೀಸರಿಗೂ ಫೋನ್ ಮಾಡಿ ಹೇಳಿದ್ಲು. ಇತ್ತ ಪೊಲೀಸರ ಜೊತೆಗೆ ಸಂಬಂಧಿಕರು ಕೂಡ ಮನೆ ಹತ್ರ ಜಮಾಯಿಸಿದ್ರು. ರಮೇಶ್ ಮೂಗಿನ ಹತ್ರ ಗಾಯವಾಗಿತ್ತು. ಡೆಡ್ ಬಾಡಿ ನೋಡಿದ ಪೊಲೀಸರಿಗೆ ಸಣ್ಣ ಅನುಮಾನ ಶುರುವಾಗಿತ್ತು. ರಮೇಶ್ ಮನೆಯ ಅಕ್ಕಪಕ್ಕದ ನಿವಾಸಿಗಳು ಕೂಡ ಶಿವಾನಿನ ಅನುಮಾನದ ಕಣ್ಣಿಂದ ನೋಡ್ತಿದ್ರು. ನಿನ್ನೆವರೆಗೂ ಜೊತೆಯಲ್ಲೇ ಕೆಲಸ ಮಾಡಿದೋನ ಡೆಡ್ ಬಾಡಿ ನೋಡ್ತಿದ್ದಂತೆ ಸಹೋದ್ಯೋಗಿಗಳ ಕಣ್ಣಾಲೆಗಳು ಸಹ ಒದ್ದೆ ಆಗಿದ್ವು. ರಮೇಶ್ ಹಾಕೋತಿದ್ದ ಯೂನಿಫಾರ್ಮ್ ಮನೆಯ ಗೂಟದಲ್ಲಿ ಅನಾಥವಾಗಿ ನೇತಾಡ್ತಿತ್ತು. ಪೊಲೀಸರು ಪೋಸ್ಟ್ ಮಾರ್ಟಮ್ ಮುಗಿಸಿ ಪೊಲೀಸ್ ಗೌರವದೊಂದಿಗೆ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ರು. ಇದೊಂದು ಕೊಲೆ ಅನ್ನೋ ಅನುಮಾನ ಇದ್ರು ಏನೂ ಗೊತ್ತಿಲ್ಲ ಅನ್ನುವಂತೆ ಸೈಲೆಂಟ್ ಆಗೇ ಇದ್ರು. ಹಾರ್ಟ್ ಅಟ್ಯಾಕ್ ನಿಂದ ಸತ್ತ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಿದ್ದ ಶಿವಾನಿ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ರು. ಸಿಪಿಐ ತ್ರಿವಿಕ್ರಮ್ ತನ್ನ ಸಹೋದ್ಯೋಗಿ ಕೇಸ್ನ ಇನ್ವೆಸ್ಟಿಗೇಷನ್ ಕೈಗೆತ್ತಿಕೊಂಡಿದ್ರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಉಸಿರುಗಟ್ಟಿಸಿಕೊಂಡಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ತಕ್ಷಣವೇ ಸ್ಟೇಷನ್ಗೆ ಶಿವಾನಿನ ಕರ್ಕೊಂಡು ಬಂದು ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ಇನ್ವೆಸ್ಟಿಗೇಷನ್ ನ ಶುರು ಮಾಡಿದ್ರು. ಈ ವೇಳೆ ರಮೇಶ್ ಕೊನೆಯ ವಿಡಿಯೋದಲ್ಲಿ ಇವತ್ತು ಇರ್ತೀನಿ, ನಾಳೆ ಇರ್ತೀನೋ ಇಲ್ವೋ ಗೊತ್ತಿಲ್ಲ ಅನ್ನೋ ಮಾತು ಕೇಳಿ ಠಾಣೆಯಲ್ಲಿದ್ದ ಎಲ್ಲಾ ಸಿಬ್ಬಂದಿಯ ಕಣ್ಣಲ್ಲೂ ನೀರು ಜಿನುಗಿತ್ತು. ಪೊಲೀಸರು ಶಿವಾನಿಯ ಕಾಲ್ ಡೇಟಾ ಜೊತೆಗೆ ಹಿಸ್ಟರಿ ತೆಗೆಯುತ್ತಿದ್ದಂತೆ ಇವಳ ಅಕ್ರಮ ಸಂಬಂಧದ ಕಹಾನಿ ರಿವೀಲ್ ಆಗಿತ್ತು. ಮಹಿಳಾ ಪೊಲೀಸರು ಶಿವಾನಿಯ ಕುಂಡಿ ಮೇಲೆ ಕೆಂಡವಿಟ್ಟು ಅದರಲ್ಲೇ ಕಾಫಿ ಬೇಯಿಸಿ ಅವಳಿಗೆ ಕುಡಿಯೋಕೆ ಕೊಡ್ತಿದ್ರು. ಇದರಿಂದ ಶಿವಾನಿ ಬೇರೆ ದಾರಿ ಇಲ್ಲದೆ ಗಂಡನ ಕೊಲೆ ವಿಷಯವನ್ನ ಬಾಯಿ ಬಿಟ್ಟಿದ್ಲು. ಕೂಡ್ಲೆ ಪೊಲೀಸರು ರಾಮರಾವ್ನು ಎತ್ಕೊಂಡು ಬಂದು ಲಾಠಿ ರುಚಿಯನ್ನ ತೋರಿಸಿದ್ರು. ಆಗ್ಲೇ ತಮ್ಮ ಅಕ್ರಮದ ಆಟಕ್ಕೆ ರಮೇಶ್ ಅಡ್ಡಿಯಾಗಿದ್ದಾನೆ ಅಂತ ಕೊಂದ್ಬಿಟ್ವಿ ಅಂತ ಇಬ್ರು ತಪ್ಪೊಪ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಶಿವಾನಿ ತನ್ನ ಹತ್ರ ಇದ್ದ ಚಿನ್ನದ ನೆಕ್ಲೆಸ್ ಅಡ ಇಟ್ಟು ಗಂಡನ ಕೊಲೆಗೆ ಸುಪಾರಿ ಕೊಟ್ಟಿದ್ಲು. ರಾಮರಾವ್ ತನಗೆ ಪರಿಚಯ ಇದ್ದ ನೀಲ ಎಂಬ ತನಗೆ 1.5 ಲಕ್ಷ ಹಣ ಕೊಟ್ಟು ರಮೇಶ್ನ ಕಥೆ ಮುಗಿಸಬೇಕು ಅಂತ ಹೇಳಿದ್ದ. ಹೀಗೆ ಶಿವಾನಿ, ರಾಮರಾವ್, ನೀಲ ಸೇರ್ಕೊಂಡು ರಮೇಶ್ಗೆ ಚಟ್ಟ ಕಟ್ಟಿದ್ರು. ಪೊಲೀಸರು A1 Shivani, A2 Ramarao, A3 ನೀಲಾನ arrest ಮಾಡಿ ಜೈಲಿಗೆ ಕಳಿಸಿದ್ರು. ಆದ್ರೆ ಇದೇ ಕೇಸಲ್ಲಿ A4 ಅಂತ ಮತ್ತೊಬ್ಬಳ ಕೈಗೆ ಪೊಲೀಸರು ಬೇಡಿ ತೊಡಿಸಿದ್ರು. ಈ ಕೇಸ್ನಲ್ಲಿ ಇದೇ ಅಸಲಿ ಟ್ವಿಸ್ಟ್ ಆಗಿತ್ತು. ಯಾಕಂದ್ರೆ ರಮೇಶ್ ಕೊಲೆ ಕೇಸಲ್ಲಿ A4 ಬೇರೆ ಯಾರೂ ಆಗಿರ್ಲಿಲ್ಲ, ಅದು ಶಿವಾನಿಯ ದೊಡ್ಡಮ್ಮನ ಮಗಳು ಪೈಡಮ್ಮ. ರಮೇಶ್ ಕೇಸ್ ತನಿಖೆ ವೇಳೆ ಹೊಸ ಹೊಸ ವಿಷಯಗಳೇ ಬಯಲಾಗ್ತಿದ್ವು. ಅಸಲಿಗೆ ರಾಮರಾವ್ ಜೊತೆ ಅಕ್ರಮದ ನಂಟು ಬೆಳೆಯೋಕೆ ಕಾರಣ ಇದೇ ಪೈಡಮ್ಮ. ರಾಮರಾವ್, ಶಿವಾನಿ ಹಾಗೂ ಪೈಡಮ್ಮ ಎಲ್ಲಿ ಹೋದ್ರು ಮೂರು ಜನ ಒಟ್ಟಿಗೆ ಹೋಗ್ತಿದ್ರು. ಲಾಡ್ಜ್ಗೆ ಹೋದ್ರು ಮೂರು ಜನ ಒಂದೇ ರೂಮ್ಗೆ ಸೇರ್ಕೊಳ್ತಿದ್ರು. ಕೊನೆಗೆ ನಾಲ್ಕು ಜನ ಸೇರ್ಕೊಂಡು ರಮೇಶ್ಗೆ ಚಟ್ಟ ಕಟ್ಟಿದ್ರು. ಶಿವಾನಿ ಕಾಮದ ಬಯಕೆ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡ್ತು. ತಾಳಿ ಕಟ್ಟಿದ ಗಂಡನ ಕನಸು, ಮಕ್ಕಳ ಸುಂದರ ಭವಿಷ್ಯವನ್ನ ಹೆತ್ತ ತಾಯಿಯೇ ತನ್ನ ಕೈಯಾರೆ ಹಾಳು ಮಾಡಿದ್ಲು. ಕೊನೆಗೆ ಅಪ್ಪ ಮಸಣ ಸೇರಿದ್ರೆ ಅಮ್ಮ ಜೈಲು ಪಾಲಾದ್ಲು. ಇದರಿಂದ ಇಬ್ಬರು ಮಕ್ಕಳು ಅನಾಥರಾಗಿ ಬೀದಿಗೆ ಬಿದ್ದಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.